ಬರ್ತಾ ಇರುವಂಥದ್ದು related to seventh pay commission ಮತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕು, ಅಂದರೆ ಇದೇ ಒಂದು ತಿಂಗಳ ಕೊನೆಯಲ್ಲಿ ಸರ್ಕಾರಿ ನೌಕರರ ಡಿ ಎನಲ್ಲಿ, that is dearness allowance, ಮತ್ತೆ ಏರಿಕೆ ಆಗಲಿದೆ. ಹಾಗಾದರೆ ಇದಕ್ಕೆ ಸಂಬಂಧಿಸಿದಂತೆ ಅಖಿಲ ಭಾರತ ಬೆಲೆ ಏರಿಕೆ ಸೂಚ್ಯಾಂಕ ಸಂಸ್ಥೆಯ ಕಡೆಯಿಂದ ಬಂದಿರುವಂತಹ ಡೇಟಾ ಏನು ಹೇಳ್ತಾ ಇದೆ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಪ್ರೊಬ್ಯಾಬ್ಲಿ ನಾಲ್ಕರಿಂದ ಐದು ಪರ್ಸೆಂಟ್ ಮತ್ತೆ ತಮ್ಮ ಒಂದು ಡಿಯರೆನ್ಸ್ ಅಲವೆನ್ಸ್ ಅಥವಾ ತುಟ್ಟಿ ಭತ್ಯೆಯಲ್ಲಿ ಹೆಚ್ಚಳ ಆಗುವಂತ ಒಂದು ಆದೇಶ ಇನ್ನೇನು ಬರಲಿದೆ ಅಂತಾನೆ ಹೇಳ್ಬೋದು. ಸೊ ಅದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ಪಡೆಯೋಣ. ಬೇಸಿಕಲಿ ಯಾವ ರೀತಿಯಾಗಿ ಬೇರೆ ಬೇರೆ ರಾಜ್ಯದಲ್ಲಿ ಮತ್ತು ಕೇಂದ್ರ ಸರ್ಕಾರ ತನ್ನ ಒಂದು ಎಲ್ಲ ಸರ್ಕಾರಿ ನೌಕರರಿಗೆ ಜನವರಿ ತಿಂಗಳಲ್ಲಿ ಡಿ ಎನ ಹೆಚ್ಚಳ ಮಾಡ್ತಾ ಇದೆ. ಅಂಡ್ ಅದಕ್ಕೆ ಸಂಬಂಧಿಸಿದಂತೆ ಆಲ್ರೆಡಿ ಕೇಂದ್ರ ಸರ್ಕಾರದ ಒಂದು ನೌಕರರ ಸಚಿವ ಸಂಘಗಳು ಒಂದು ಆದೇಶವನ್ನ ಹೊರಡಿಸೋದಕ್ಕೆ ಸರ್ಕಾರದ ಮೇಲೆ ಪ್ರೆಷರ್ ಅನ್ನ ಹಾಕ್ತಾ ಇವೆ. ಹಾಗಾದ್ರೆ ಆ ಒಂದು ಆದೇಶದ ಜೊತೆಗೇನೆ ಕರ್ನಾಟಕ ರಾಜ್ಯ ಸರ್ಕಾರವು ಕೂಡ ತಮ್ಮ ಒಂದು ಸರ್ಕಾರಿ ನೌಕರರಿಗೆ ಅಧಿಕೃತವಾಗಿ ಡಿ ಎ ಹೆಚ್ಚಳ ಮಾಡಿ ಆದೇಶವನ್ನ ಹೊರಡಿಸುತ್ತಾ, ಫಾರ್ ಎಕ್ಸಾಂಪಲ್ ಲಾಸ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರು, ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೀವು ನೋಡಿರೋ ಹಾಗೆ ಜನವರಿ ಅಂದ್ರೆ ಪ್ರತಿಯೊಂದು ಆರು ತಿಂಗಳ ಅಂತರದಲ್ಲಿ, ಫಾರ್ ಎಕ್ಸಾಂಪಲ್ ಜನವರಿಯಲ್ಲಿ ಮೊಟ್ಟ ಮೊದಲನೇ ಡಿ ಎ ಹೆಚ್ಚಳ ಆದ್ರೆ ಜನವರಿಯಿಂದ ಆರು ತಿಂಗಳಂದ್ರೆ ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಮೇ ಮತ್ತು ಜೂನ್ಗೆ ಆರು ತಿಂಗಳು ಕಂಪ್ಲೀಟ್ ಆಗುತ್ತೆ. ಜುಲೈ ತಿಂಗಳಲ್ಲಿ ಮತ್ತೆ ಇನ್ನೊಂದು ಡಿ ಎ ಹೈಕ್ ಅನ್ನ ಸರ್ಕಾರ ನೀಡಬೇಕಾಗಿರುವಂತದ್ದು ಸಂಪ್ರದಾಯವಾಗಿ ಬಂದಿದೆ. ಹಾಗಾದ್ರೆ ಈ ಒಂದು ಟೈಮ್ ನೀವು ನೋಡಿದ್ರೆ ಲಾಸ್ಟ್ ಟೈಮ್ ನಮಗೆ ಸಿಕ್ಕಿರುವಂತದ್ದು three point seven five percent D A ಸಿಗುತ್ತೆ. ಸೊ ಆ ಒಂದು three point seven five percent D ಎನಲ್ಲಿ ಸರ್ಕಾರಿ ನೌಕರರಿಗೆ ಬೇಸಿಕಲಿ ಸರ್ಕಾರ ಒಂದು ಆದೇಶವನ್ನ ಹೊರಡಿಸುತ್ತೆ. ಎಲ್ಲ ಸರ್ಕಾರಿ ನೌಕರರಿಗೆ ನಿಯರ್ಲಿ ಫೋರ್ ಪರ್ಸೆಂಟ್ ಅಂತಾನೆ ಹೇಳ್ಬೋದು. ಕೇಂದ್ರ ಸರ್ಕಾರ ಎಷ್ಟು ನೀಡಿದೆ, ಪಾಯಿಂಟ್ ಟೂ ಫೈವ್ ಪರ್ಸೆಂಟ್ ಕಡಿಮೆ ಮಾಡಿ ಅಧಿಕೃತವಾಗಿರುವಂತಹ ಆದೇಶವನ್ನ ಹೊರಡಿಸ್ತಾರೆ. ಸೊ ಅದೇ ರೀತಿಯಾಗಿ ನೀವು ಜುಲೈಯಿಂದ ಇವಾಗ ಕೌಂಟ್ ಮಾಡೋದಾದ್ರೆ July, August, September, October, November ಮತ್ತು ಡಿಸೆಂಬರ್ಗೆ ಆರು ತಿಂಗಳು ಕಂಪ್ಲೀಟ್ ಆಗುತ್ತೆ. ಇವಾಗ ಜನವರಿಯಲ್ಲಿ ಎರಡನೆಯ ಅಥವಾ ಈ ಒಂದು ವರ್ಷದ ಮೊಟ್ಟ ಮೊದಲನೆಯ ಡಿ ಎ ಹೈಕನ್ನ ನೀಡಬೇಕಾಗಿರುವಂತ ಸಮಯ ಬಂದಿದೆ ಅಂತಾನೆ ಹೇಳ್ಬೋದು. ಅದ್ರ ಜೊತೆಗೇನೆ ನಮ್ಮ ಒಂದು ರಾಜ್ಯ ಸರ್ಕಾರಿ ನೌಕರರು ಆಲ್ರೆಡಿ ಹದಿನೇಳು ಪರ್ಸೆಂಟ್ I R ಅನ್ನ ಮಧ್ಯಂತರ ಪರಿಹಾರವನ್ನ ಪಡೀತಾ ಇದ್ದಾರೆ. ಅಂಡ್ ಅದ್ರ ಜೊತೆಗೇನೆ ಏಳನೇ ವೇತನ ಆಯೋಗ ಸುಮಾರು ನಲವತ್ತರಿಂದ ನಲವತ್ತೈದು ಪರ್ಸೆಂಟ್ ಮಿನಿಮಮ್ ಫಿಟ್ಮೆಂಟ್ ಒಂದಿಗೆ ಸರ್ಕಾರಿ ನೌಕರಿಗೆ ನೀಡಬೇಕು. ಅದಕ್ಕೆ ಸಂಬಂಧಿಸಿದಂತೆ ಇನ್ಡೆಫಿನೆಟ್ ಸ್ಟ್ರೈಕ್ ಅನ್ನ ನಾವು ಕರಿತೀವಿ. ಸರ್ಕಾರ ಪದೇ ಪದೇ ಇದನ್ನ ವಿಳಂಬ ಮಾಡ್ತಾ ಇರುವಂತದ್ದು ನಿಜಕ್ಕೂ ವಿಷಾದನೀಯ ಸಂಗತಿ ಹಾಗೂ ಇದನ್ನ ಖಂಡಿಸುತ್ತೇವೆ ಅನ್ನೋ ಒಂದು ಮಾತುಗಳನ್ನ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಆಲ್ರೆಡಿ ಎಚ್ಚರಿಕೆಯನ್ನ ನೀಡಿರುವಂತದ್ದು ನಾವು ನೋಡಿದ್ದೀವಿ. ಸೊ ಹಾಗಾಗಿ ನೋಡಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಕಂಪೇರ್ ಮಾಡಿದ್ರೆ ಕರ್ನಾಟಕದಲ್ಲಿ ಮಾತ್ರ ಏಳನೇ ವೇತನ ಆಯೋಗ ಇಂಪ್ಲಿಮೆಂಟ್ ಆಗೋಕೆ ಡಿಲೇ ಆಗಿದೆ. ನಾನು ಆಲ್ರೆಡಿ ಹೇಳಿದ ಹಾಗೆ ಸುಮಾರು ನಮ್ಮ ಒಂದು ದೇಶದಲ್ಲಿ ಇಪ್ಪತ್ತೆಂಟು ರಾಜ್ಯಗಳ ಪೈಕಿ ಆಲ್ರೆಡಿ ಇಪ್ಪತ್ತೈದು ಇಪ್ಪತ್ತಾರು ರಾಜ್ಯಗಳು ಏಳನೇ ವೇತನ ಆಯೋಗವನ್ನ ಯಥೇಚ್ಛವಾಗಿ ಕೇಂದ್ರ ಸರ್ಕಾರ ಯಾವಾಗ ಇಂಪ್ಲಿಮೆಂಟ್ ಮಾಡಿದೆ ಅದೇ ಒಂದು ಟೈಮಲ್ಲಿ ರಾಜ್ಯ ಸರ್ಕಾರಗಳು ಕೂಡ ಇಂಪ್ಲಿಮೆಂಟ್ ಮಾಡೋ ಮುಖಾಂತರ ಸರ್ಕಾರಿ ನೌಕರರ ಒಂದು ಆರ್ಥಿಕ ಸ್ಥಿತಿಗತಿಯನ್ನ, ಆ, ಗುಣಮಟ್ಟವನ್ನ ಸುಧಾರಿಸುವಂತ ಒಂದು ಕೆಲಸವನ್ನ ಬೇರೆ ಬೇರೆ ರಾಜ್ಯಗಳಲ್ಲಿ ಮಾಡಿದ್ದಾರೆ. ಸೊ ನಮ್ಮ ಒಂದು ಅಕ್ಕಪಕ್ಕದ ರಾಜ್ಯಗಳು ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ ಪ್ರದೇಶ್, ಕೇರಳ, ಯಾವುದೇ ಒಂದು ರಾಜ್ಯವನ್ನ ನೀವು ತೆಗೆದುಕೊಂಡ್ರೆ ಎಕ್ಸಾಂಪಲ್, ಎಲ್ಲ ಒಂದು ರಾಜ್ಯದಲ್ಲಿ ನಲವತ್ತರಿಂದ ಐವತ್ತು ಪರ್ಸೆಂಟ್ ಹೆಚ್ಚಿನ ಸಂಬಳವನ್ನ ಪಡೀತಿದ್ದಾರೆ ರಾಜ್ಯ ಸರ್ಕಾರಿ ನೌಕರರು. ಸೇಮ್ ಕೆಲಸ ಅವರು ಕೂಡ ಮಾಡುವಂಥದ್ದು, ಸೇಮ್ ಕೆಲಸ ನಮ್ಮಲ್ಲಿಯೂ ಕೂಡ ಸೇಮ್ ಕೆಲಸ ಇದೆ. In fact in terms of G D P ನೀವು ನೋಡಿದ್ರೆ ನಮ್ಮ ಒಂದು ರಾಜ್ಯ ಸರ್ಕಾರಿ ನೌಕರರು ಯಾಕೆ ಇಷ್ಟು ಕಡಿಮೆ ಸಂಬಳ ಪಡಿತಾರೆ ಅಂತ ನಮಗೆ ಆತಂಕ ಆಗುತ್ತೆ. ಏನಕ್ಕಂದ್ರೆ third largest G D P ಅಂತ ಹೇಳ್ತೀವಿ. ಮೊಟ್ಟ ಮೊದಲನೇದಾಗಿ ಮಹಾರಾಷ್ಟ್ರ, then Gujarat ಮತ್ತು ಮೂರನೇ ಸ್ಥಾನದಲ್ಲಿಯೇ ಕರ್ನಾಟಕ ಬರುತ್ತೆ. In terms of G S T collection ನೀವು ನೋಡಿದ್ರೆ ಮೂರು ಪಾಯಿಂಟ್ ಎರಡು ಐದು ಲಕ್ಷ ಕೋಟಿ ರೂಪಾಯಿ ಅಂತ ಸ್ವತಃ ಸಿದ್ದರಾಮಯ್ಯ ಅವರೇ ಈ ಒಂದು ಅಧಿಕೃತವಾಗಿರುವಂತಹ ಹೇಳಿಕೆಯನ್ನ ನೀಡಿದ್ದಾರೆ. ಅದರ ಒಂದು ಭರವಸೆಯಲ್ಲಿ ಅವರು ಕೆಲವೊಂದಿಷ್ಟು ಗ್ಯಾರಂಟೀಸ್ಗಳನ್ನ ಇಂಪ್ಲಿಮೆಂಟ್ ಮಾಡೋದಕ್ಕೆ ಹೊರಟಿದ್ದಾರೆ, ಆಲ್ಮೋಸ್ಟ್ ಮಾಡಿದ್ದಾರೆ ಕೂಡ. ಸೊ ಹಾಗಾಗಿ ಇಷ್ಟು ಆರ್ಥಿಕವಾಗಿ ಸದೃಢವಾಗಿರುವಂತಹ ಒಂದು ರಾಜ್ಯದಲ್ಲಿ ರಾಜ್ಯ ಸರ್ಕಾರಿ ನೌಕರರಿಗೆ ಯಾಕೆ ಇಷ್ಟು ಕಡಿಮೆ ಸಂಬಳವನ್ನ ನೀಡಲಾಗ್ತಾ ಇದೆ? ಯಾಕೆ ರಾಜ್ಯ ಸರ್ಕಾರಿ ನೌಕರರಿಗೆ ಒಂದು ಹತ್ತರಿಂದ ಹನ್ನೆರಡು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡೋದಕ್ಕೆ ರಾಜ್ಯ ಸರ್ಕಾರ ಇಷ್ಟು ಮೀನಮೇಷ ಎನಿಸ್ತಾ ಇರುವಂತದ್ದು? ದಿನದಿಂದ ದಿನಕ್ಕೆ ಅದನ್ನ ಮುಂದೂಡಿಕೆ ಮಾಡಲಾಗ್ತಾ ಇದೆ. ನೀವು ನೋಡಿದ್ದೀರಾ ಯಾವ ರೀತಿಯಾಗಿ ಆಗಿದೆ ಏಳನೇ ವೇತನ ಆಯೋಗದ ಪರಿಸ್ಥಿತಿ. ಮೊಟ್ಟ ಮೊದಲನೇದಾಗಿ ಆರು ತಿಂಗಳ ಸಮಯಾವಕಾಶವನ್ನ ನೀಡಲಾಯಿತು. ಅದಾದ್ಮೇಲೆ ಮತ್ತೆ ಆರು ತಿಂಗಳ ವಿಸ್ತರಣೆಯನ್ನ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಮಾಡುತ್ತೆ. ಅದಾದ್ಮೇಲೆ ಮತ್ತೆ ಆರು ತಿಂಗಳ ವಿಸ್ತರಣೆಯನ್ನ ಮಾಡಿರುವಂತದ್ದು. ಟೋಟಲ್ ಒಂದೂವರೆ ವರ್ಷ. ಇಲ್ಲಿವರೆಗೂ ಕೂಡ ಯಾವುದೇ ಒಂದು ವೇತನ ಆಯೋಗದ ಹಿಸ್ಟ್ರಿಯಲ್ಲಿ ಇಷ್ಟು ಹೆಚ್ಚಿನ ಸಮಯಾವಕಾಶ ಪಡೆದಿರುವಂತಹ ಒಂದು ಸಮಿತಿ ಯಾವುದೇ ರೀತಿಯಾಗಿರ್ಲಿಲ್ಲ. ಸೊ ಹಾಗಾದ್ರೆ ಇಲ್ಲಿ ಒಂದು ಸ್ವಾಭಾವಿಕವಾದ ಪ್ರಶ್ನೆ ಬರುತ್ತೆ. ಸುಧಾಕರ್ ರಾವ್ ಅವರ ಒಂದು ಟೀಮ್, ಸುಧಾಕರ್ ರಾವ್ ಅವರು ನಿವೃತ್ತ I A S ಅಧಿಕಾರಿ ಅಂತ ಹೇಳ್ತಾರೆ. ಸೊ ಅವರು ಮತ್ತು ಅವರ ಒಂದು ಟೀಮ್ ಯಾವ ಕೆಲಸವನ್ನ ಮಾಡ್ತಾ ಇದೆ? ಆಲ್ರೆಡಿ ಬೇರೆ ಬೇರೆ ರಾಜ್ಯಗಳು, ಆಲ್ರೆಡಿ ಕೇಂದ್ರ ಸರ್ಕಾರ ಸರ್ವೆ ಮಾಡಿದೆ, ಅವರ ಒಂದು ಅಪ್ಡೇಟ್ ಅನ್ನ ಇವ್ರು ರೆಫರೆನ್ಸ್ ಆಗಿ ತೆಗೆದುಕೊಳ್ಬಹುದು. ಆಲ್ರೆಡಿ ಎಲ್ಲಾ ಡೇಟಾ ಕೂಡ ಇಲ್ಲಿ ಅವೈಲೇಬಲ್ ಇದೆ. ಇಲ್ಲಿ ನೀವು ನೋಡ್ತಾ ಇರುವಂತದ್ದು A I C P I N, ದೇಶದಲ್ಲಿ ಹಣದುಬ್ಬರ ಯಾವ ರೀತಿಯಾಗಿ ನಡೀತಾ ಇದೆ ಅಂತ ಈ ಒಂದು A I C P N ಸೂಚಿಸುತ್ತೆ. ನಮ್ಮ ಒಂದು ದೇಶದಲ್ಲಿ ಯಾವುದೇ ಒಂದು ಡಿಸಿಷನ್ ತೆಗೆದುಕೊಳ್ಬೇಕು ಅಂದ್ರೆ ಕೇಂದ್ರ ಸರ್ಕಾರ ಮೊಟ್ಟ ಮೊದಲನೇದಾಗಿ ಈ ಒಂದು A I C P N, All India Consumer Price Index ಅಂತ ಕರಿತೀವಿ. ಈ ಒಂದು A I C P I N index ಅನ್ನೇ ಆಧಾರದಲ್ಲಿಟ್ಟುಕೊಂಡು ಯಾವ ರೀತಿಯಾಗಿ ದೇಶದಲ್ಲಿ ಚಿಲ್ಲರೆ ಮತ್ತು ಸಗಟು ಹಣದುಬ್ಬರ ಹೆಚ್ಚಳ ಆಗ್ತಾ ಇದೆ, ಇದಕ್ಕೆ ತಕ್ಕಂತೆ ರಾಜ್ಯ ಸರ್ಕಾರಿ ನೌಕರರಾಗಲಿ ಕೇಂದ್ರ ಸರ್ಕಾರಿ ನೌಕರರಾಗಲಿ ಅವರ ಒಂದು ಆರ್ಥಿಕ ಸ್ಥಿತಿಗತಿ ಗುಣಮಟ್ಟವನ್ನ ಕಾಪಾಡಬೇಕು ಅಂದ್ರೆ ಸಂಬಳದಲ್ಲಿ ಯಾವ ರೀತಿಯಾಗಿ ಹೆಚ್ಚಳ ಮಾಡಬೇಕು ಅನ್ನೋದರ ಬಗ್ಗೆ ಸಂಪೂರ್ಣವಾಗಿರುವಂತಹ ಒಂದು ಮಾಹಿತಿಯನ್ನ ನೀಡುತ್ತೆ. ಇದು ಭಾರತ ಸರ್ಕಾರದ ಅಂಗಸಂಸ್ಥೆಯಾಗಿದೆ. This is not like private organisation, ಯಾವುದೇ ರೀತಿಯಾಗಿರುವುದಿಲ್ಲ. ಭಾರತ ಸರ್ಕಾರದ ಅಂಗಸಂಸ್ಥೆಯಾಗಿದ್ದು ಇಲ್ಲಿ ಕಂಪ್ಲೀಟ್ ಆಗಿರುವಂತಹ ಸ್ಟ್ಯಾಟಿಸ್ಟಿಕ್ಸ್ ಇರುತ್ತೆ. ಇದರಲ್ಲಿ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ನೀಡಲಾಗಿರುತ್ತೆ.
ಕೂಡ ನಮ್ಮ ಒಂದು ರಾಜ್ಯ ಸರ್ಕಾರಗಳು ಇದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡದೇ ಇರುವಂಥದ್ದು ನಿಜಕ್ಕೂ ವಿಷಾದನೀಯ ಸಂಗತಿ. ಅಂಡ್ ಮೋರೋವರ್ ಈ ಒಂದು ಟಾಪಿಕ್ಗೆ ಬರೋದಾದ್ರೆ, ನಮ್ಮ ಒಂದು ರಾಜ್ಯ ಸರ್ಕಾರ ಸೊ ಸಚಿವಾಲಯ ನೌಕರರ ಸಂಘ ಆಗಿರ್ಬೋದು, ಕರ್ನಾಟಕ ರಾಜ್ಯ ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಆಗಿರ್ಬೋದು, ಶಾಂತಾರಾಮ್ ಅವ್ರೇನು ಲೀಡ್ ಮಾಡ್ತಾ ಇದ್ದಾರೆ, ಷಡಾಕ್ಷರಿ ಅವರು ಲೀಡ್ ಮಾಡ್ತಾ ಇದ್ದಾರೆ, ಪಿ ಗುರುಸ್ವಾಮಿ ಅವರು ಲೀಡ್ ಮಾಡ್ತಾ ಇರುವಂತದ್ದು, ಎಲ್ಲರೂ ಕೂಡ ಒಂದೇ ಒಂದು ಸ್ವರದಲ್ಲಿ ಇವಾಗ ರಾಜ್ಯ ಸರ್ಕಾರಕ್ಕೆ ಕೇಳ್ತಾ ಇರುವಂತದ್ದು, ಸಿದ್ದರಾಮಯ್ಯನವರಿಗೆ ಕೇಳ್ತಾ ಇರುವಂತದ್ದು, ಈ ಎಲ್ಲಾ ಗ್ಯಾರಂಟೀಸ್ ಗಳನ್ನ ಇಂಪ್ಲಿಮೆಂಟ್ ಮಾಡೋಕೆ ನಿಮ್ಮ ಹತ್ರ ಎಷ್ಟೋ ಒಂದು ದುಡ್ಡಿದೆ, ಬಟ್ ನಮ್ಮ ರಾಜ್ಯ ಸರ್ಕಾರಿ ನೌಕರರು ಎಷ್ಟೋ ದಿನಗಳಿಂದ ಕೇಳ್ತಾ ಇರುವಂತದ್ದು ಬೇಸಿಕಲಿ ಏಳನೇ ವೇತನ ಆಯೋಗವನ್ನ ಇಂಪ್ಲಿಮೆಂಟ್ ಮಾಡಿ ಅಂತ ಹೇಳಿದ್ರೆ ನೀವು ಇಷ್ಟು ಮೀನಮೇಷ ಎನಿಸ್ತಾ ಇರುವಂತದ್ದು ನಿಜಕ್ಕೂ ವಿಷಾದನೀಯ ಸಂಗತಿ. ಅಂಡ್ ಇದರ ವಿರುದ್ಧವಾಗಿ ರಾಜ್ಯ ಸರ್ಕಾರಿ ನೌಕರರು ಪ್ರೀವಿಯಸ್ ಆಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಏನೋ ಜನವರಿ ಮಾರ್ಚ್ ಏಪ್ರಿಲ್ನಲ್ಲಿ ಯಾವ ರೀತಿಯಾಗಿ ಇಂಡೆಫಿನಿಟ್ ಸ್ಟ್ರೈಕ್ ಅನ್ನ ಕರೆದಿದ್ರು, ಏನು ಅನಿರ್ದಿಷ್ಟಾವಧಿ ಮುಷ್ಕರ, ಬರೀ ನಾಲ್ಕು ಗಂಟೆಯಲ್ಲಿ ಹದಿನಾ ಹದಿನೇಳು ಪರ್ಸೆಂಟ್ ಮಧ್ಯಂತರ ಪರಿಹಾರವನ್ನ ನಮ್ಮ ಒಂದು ರಾಜ್ಯದ ಆಗಿನ ಮುಖ್ಯಮಂತ್ರಿ ಆಗಿರುವಂತಹ ಶ್ರೀ ಬಸವರಾಜ ಬೊಮ್ಮಾಯಿ ಅವರು ತಕ್ಷಣದಿಂದ ಜಾರಿ ಮಾಡಿದ್ರು. ಸೊ ಅದು ನಮ್ಗೆಲ್ಲರಿಗೂ ಗೊತ್ತಿರುವಂತದ್ದು. ರಾಜ್ಯ ಸರ್ಕಾರಿ ನೌಕರರು ಆ ಒಂದು ಮಟ್ಟಕ್ಕೆ ಇಳಿದರೆ ರಾಜ್ಯದಲ್ಲಿ ಪ್ರತಿಯೊಂದು ಕೆಲಸ ಕಾರ್ಯಗಳು ಕೂಡ ನಿಂತೋಗುತ್ತೆ. ಅಂಡ್ ರಾಜ್ಯದಲ್ಲಿ ಕೆಲಸ ಕಾರ್ಯಗಳು ನಿಂತೋದ್ರೆ ನಮ್ಮ ಒಂದು ರಾಜ್ಯ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರುತ್ತೆ. ಹಾಗಾಗಿ ರಾಜ್ಯ ಸರ್ಕಾರಿ ನೌಕರರಿಗೆ ಹಕ್ಕೊತ್ತಾಯ ಮಾಡುವಂತ ಒಂದು ಪರಿಸ್ಥಿತಿಯಲ್ಲಿ ದುಡುಕಬಾರ್ದು. ಸೊ ಬೇಸಿಕಲಿ ರಾಜ್ಯ ಸರ್ಕಾರ ಮತ್ತು ರಾಜ್ಯ ಸರ್ಕಾರಿ ನೌಕರರು ಎರಡೂ ಕೂಡ ಒಂದು ಮಷಿನ್ನ ಪಾರ್ಟ್ಗಳಿದ್ದ ಹಾಗೆ. ಸೊ ಎರಡೂ ಕೂಡ ಒಗ್ಗೂಡಾಗಿ ಕೆಲಸವನ್ನ ಮಾಡ್ತಾ ಇರುವಂತದ್ದು ಇಲ್ಲಿವರೆಗೂ. ಸೊ ಮಾತಿನಿಂದಲೇ ಈ ಒಂದು ಸಮಸ್ಯೆಯನ್ನ ಬಗೆಹರಿಸಬೇಕು, ಒಂದು ಮನವಿ ಮುಖಾಂತರವೇ ಬಗೆಹರಿಸಬೇಕು ಅಂತ ಸಿ ಎಸ್ ಷಡಕ್ಷರಿ ಅವರು ಕೂಡ ಇಷ್ಟು ದಿನ ವೇಟ್ ಮಾಡ್ತಾ ಇದ್ದಾರೆ. ಬಟ್ ಅವರಿಗೂ ಕೂಡ ಇನ್ನೂ ದಾರಿ ಇಲ್ಲದಂತ ಆಗ್ತಾ ಇದೆ. ಏನಕ್ಕಂದ್ರೆ ಈ ತರ ಈ ಕಡೆ ರಾಜ್ಯ ಸರ್ಕಾರಿ ನೌಕರರು ನೀವು ಏಳನೇ ವೇತನ ಆಯೋಗವನ್ನ ತಕ್ಷಣದಿಂದ ಇಂಪ್ಲಿಮೆಂಟ್ ಮಾಡಿಸಿ ಅಥವಾ ನೀವು ಈ ಒಂದು ಹುದ್ದೆಯಿಂದ ರಾಜೀನಾಮೆಯನ್ನ ನೀಡಬೇಕು ಅಂತ ಕೆಲವೊಂದಿಷ್ಟು ಜನ ಹೇಳ್ತಾ ಇದ್ದಾರೆ. ಕೆಲವೊಂದಿಷ್ಟು ಜನ ಇವರ ಮೇಲೇನೆ ಅಪವಾದವನ್ನು ಕೂಡ ಹಾಕ್ತಾ ಇರುವಂತದ್ದು. ಸೊ ಹೀಗಾಗಿ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು ಕೂಡ ಬಿಕ್ಕಟ್ಟಿನಲ್ಲಿ ಸಿಲುಕಿರುವಂತದ್ದು ಈ ಒಂದು ಏಳನೇ ವೇತನ ಆಯೋಗದಲ್ಲಿ ಆಗ್ತಾ ಇರುವಂತಹ ಡಿಲೇಸ್ಗಳಿಂದ. ಸೊ ಹಾಗಾಗಿ ಫೈನಲ್ ಆಗಿ ಸಿ ಎಸ್ ಷಡಕ್ಷರಿ ಅವರು ಮೊನ್ನೆ ತಾನೇ ಒಂದು ಪ್ರೆಸ್ ಕಾನ್ಫರೆನ್ಸ್ ಅನ್ನ ನಡೆಸಿ, ಮೊಟ್ಟ ಮೊದಲನೇದಾಗಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಆರೋಗ್ಯ ಭಾಗ್ಯ ಸಂಜೀವಿನಿ ಯೋಜನೆಯನ್ನ ಮೊಟ್ಟ ಮೊದಲನೇದಾಗಿ ನಾವು ಇಂಪ್ಲಿಮೆಂಟ್ ಮಾಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೇನೆ ನಮ್ಮ ಒಂದು ಹಣಕಾಸು ಇಲಾಖೆಯ ಆಪ್ತ ಕಾರ್ಯದರ್ಶಿಗಳು, ಅಪರ ಮುಖ್ಯ ಕಾರ್ಯದರ್ಶಿಗಳ ಜೊತೆನೂ ಕೂಡ ನಾವು ಆಲ್ರೆಡಿ ಮಾತುಕತೆಗಳನ್ನ ನಡೆಸಿದ್ದು, ಏಳನೇ ವೇತನ ಆಯೋಗವನ್ನ ಆದಷ್ಟು ಬೇಗ ಒಂದೆರಡು ತಿಂಗಳಲ್ಲಿ ಈ ಒಂದು ಬಜೆಟ್ ಏನ್ ಬರ್ತಾ ಇದೆ, ಈ ಒಂದು ಬಜೆಟ್ ಅಲ್ಲಿ ಅದಕ್ಕೆ ಬೇಕಾಗಿರುವಂತಹ ಹಣವನ್ನ ಕಾಯ್ದಿರಿಸುವಂತ ಒಂದು ಕೆಲಸವನ್ನ ತಕ್ಷಣದಿಂದಲೇ ಮಾಡಬೇಕು. ಈ ಒಂದು ಬಜೆಟ್ ಅಲ್ಲಿ ಏನೇ ಕಾರಣಕ್ಕೂ ಈ ಒಂದು ಹಣ ಮಿಸ್ ಆಗಬಾರ್ದು, ಸರ್ಕಾರಿ ನೌಕರರಿಂದಲೇ ಅವರ ಒಂದು ಸಂಬಳವನ್ನ ಹೆಚ್ಚಳ ಮಾಡಬೇಕು ಅಂತಲೇ ಒಂದಿಷ್ಟು ಅಮೌಂಟ್ ಅನ್ನ ಸರ್ಕಾರ ಕಾಯ್ದಿರಿಸಲೇಬೇಕು ಅಂತ ಪ್ರೆಷರ್ ಅನ್ನ ಹಾಕ್ತಾ ಇರುವಂತದ್ದು. ಸೊ ಪಿ ಗುರುಸ್ವಾಮಿ ಆಗಿರ್ಬೋದು, ಶಾಂತಾರಾಮ್ ಅವರಾಗಿರ್ಬೋದು, ಸಿ ಎಸ್ ಷಡಕ್ಷರಿ ಅವರಾಗಿರ್ಬೋದು, ಎಲ್ಲರೂ ಕೂಡ ಸರ್ಕಾರಿ ನೌಕರರ ಒಂದು ಏಳಿಗೆಗಾಗಿ ಅವರ ಒಂದು ಏಳನೇ ವೇತನ ಆಯೋಗ, ಒ ಪಿ ಎಸ್ ಆಗಿರ್ಬೋದು, ಆರೋಗ್ಯ ಸಂಜೀವಿನಿ ಯೋಜನೆ, ಡಿ ಎ ಹೈಕ್ ಮತ್ತಿತರ ಬೇಡಿಕೆಗಳನ್ನ ಸರ್ಕಾರದ ಮುಂದೆ ಇಡುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಬಟ್ ಇದರಲ್ಲಿ ಎಲ್ಲಕ್ಕಿಂತ ಸೀರಿಯಸ್ ಆಗಿರುವಂತದ್ದು ಏಳನೇ ವೇತನ ಆಯೋಗ. ಏನಕ್ಕಂದ್ರೆ ಎಲ್ಲಾ ರಾಜ್ಯಗಳಲ್ಲಿ ಆಲ್ರೆಡಿ ನೀಡಿ ನಮ್ಮ ಒಂದು ರಾಜ್ಯದಲ್ಲಿ ಮಾತ್ರ ಕಡುಬಡವ ರಾಜ್ಯಗಳಾಗಿರುವಂತಹ ಯು ಪಿ, ಬಿಹಾರ್, ಆಸಾಂ ಈ ರೀತಿಯಾದಂತಹ ರಾಜ್ಯದಲ್ಲಿ ನಮ್ಮ ರಾಜ್ಯ ಸರ್ಕಾರಿ ನೌಕರಿಗೆ ಕಂಪೇರ್ ಮಾಡಿದ್ರೆ ಅತಿ ಹೆಚ್ಚಿನ ಸಂಬಳವನ್ನ ನೀಡಲಾಗ್ತಾ ಇದೆ. ಸೊ ನಿಮ್ಗೇನ್ ಅನ್ಸುತ್ತೆ ಈ ಒಂದು ಡಿಲೇ ಮಾಡ್ತಾ ಇರುವಂತಹ ನೀತಿಯ ಬಗ್ಗೆ ಏನ್ ಅನ್ಸುತ್ತೆ? ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ. ಏನಕ್ಕಂದ್ರೆ ನಮ್ಮ ಒಂದು ದೇಶದಲ್ಲಿ ನಮ್ಮ ಒಂದು ರಾಜ್ಯ ತುಂಬಾನೇ ಸಂಪದ್ಭರಿತವಾಗಿದೆ. ಇದರಲ್ಲಿ ಯಾವುದೇ ರೀತಿಯಾದಂತಹ ಸಂಪನ್ಮೂಲಗಳ ಕೊರತೆ ಇಲ್ಲ. ಆದ್ರೂ ಕೂಡ ಸರ್ಕಾರ ಪದೇ ಪದೇ ಈ ರೀತಿಯಾದಂತಹ ಡಿಲೇಸ್ ಗಳನ್ನ ಮಾಡ್ತಾ ಇರೋದ್ರಿಂದ ಸರ್ಕಾರಿ ನೌಕರರು ಕಂಪ್ಲೀಟ್ ಆಗಿ ಇದರ ಮೇಲೆ ಸರ್ಕಾರದ ಮೇಲೆ ಭರವಸೆಯನ್ನ ಕಳೆದುಕೊಳ್ಳುವಂತ ಸಮಯ ಬಂದಿದೆ. ಮೋರೋವರ್ ಇದರ ಜೊತೆಗೇನೆ ಏಳನೇ ವೇತನ ಆಯೋಗ ಇಂಪ್ಲಿಮೆಂಟ್ ಆಗೋಕ್ಕಿಂತ ಮುಂಚೆನೆ ಸರ್ಕಾರಿ ನೌಕರಿಗೆ ಇನ್ನೊಂದು ಗುಡ್ ನ್ಯೂಸ್ ಬಂದು ಅಪ್ಪಳಿಸಲಿದೆ ಅಂತಾನೆ ಹೇಳ್ಬೋದು. ಸೊ ಅದೇನಂದ್ರೆ ಮತ್ತೆ ನಾಲ್ಕರಿಂದ ಐದು ಪರ್ಸೆಂಟ್ ಏನು ಡಿ ಎ ಇದೆ, ಸರ್ಕಾರಿ ನೌಕರರ ಡಿ ಎ ಅದು ಹೆಚ್ಚಳ ಆಗಲಿದೆ. ನಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಲಾಸ್ಟ್ ಟೈಮ್ ಜುಲೈಯಲ್ಲಿ ಡಿ ಎ ಇನ್ಕ್ರೀಸ್ ಆಗಿದೆ. ಆ ಜುಲೈಯಿಂದ ಇವಾಗ ಮತ್ತೆ ಆರು ತಿಂಗಳು ಕಂಪ್ಲೀಟ್ ಆಗಿದೆ, ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಮತ್ತು ನವೆಂಬರ್, ಡಿಸೆಂಬರ್ಗೆ. ಸೊ ಇವಾಗ ಜನವರಿಯಲ್ಲಿ ಎರಡನೇ ಅಥವಾ ಈ ಒಂದು ಹೊಸ ವರ್ಷದ ಮೊಟ್ಟ ಮೊದಲನೇ ಡಿ ಎ ಹೈಕ್ ಅನ್ನ ನೀಡೋದಕ್ಕೆ ಸರ್ಕಾರ ಸಂಪೂರ್ಣವಾಗಿರುವಂತಹ ತಯಾರಿ ನಡೆಸಿದೆ ಅಂತ ಹೇಳಲಾಗ್ತಾ ಇದೆ. ಅಂಡ್ ಡಿ ಎ ಅನ್ನೋದು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಅಂತ ಡಿಫ್ರೆನ್ಸಿಯೇಟ್ ಆಗೋದಿಲ್ಲ. ಹಾಗಾಗಿ ಕೇಂದ್ರ ಸರ್ಕಾರ ನಿ- ಮಾಡ್ತಿರುವಂತಹ ತಯಾರಿ ನೋಡ್ತಾ ಇದ್ರೆ ಇದೇ ಒಂದು ತಿಂಗಳ ಕೊನೆಯಲ್ಲಿ ಸರ್ಕಾರಿ ನೌಕರರಿಗೆ ಅದಕ್ಕೆ ಸಂಬಂಧಿಸಿದಂತೆ ಅಧಿಕೃತ ಆದೇಶ ಒಂದು ಬರಲಿದೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ನಮ್ಮ ಒಂದು ರಾಜ್ಯ ಸರ್ಕಾರ ಕೂಡ ಅದಕ್ಕೆ ಪೂರಕವಾಗಿ ಅಧಿಕೃತವಾಗಿರುವಂತಹ ಆದೇಶವನ್ನು ಹೊರಡಿಸುವ ಮುಖಾಂತರ ಸರ್ಕಾರಿ ನೌಕರರ ಒಂದು ವೇತನವನ್ನ ಮತ್ತೆ ಗ್ರೂಪ್ ಡಿ ಎಲ್ ಕಂಪೇರ್ ಮಾಡಿದ್ರೆ ನೀವು ಹನ್ನೆರಡು ನೂರು ರೂಪಾಯಿಂದ ಮ್ಯಾಕ್ಸಿಮಮ್ ಇಪ್ಪತ್ತೈದು ಸಾವಿರ ರೂಪಾಯಿವರೆಗೂ ಕೂಡ ಸರ್ಕಾರಿ ನೌಕರರ ಸಂಬಳ ಹೆಚ್ಚಳ ಆಗೋದಕ್ಕೆ ಹೊರಟಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಇಲ್ಲಿ ಡಿ ಎ ಕ್ಯಾಲ್ಕುಲೇಟರ್ ಕೂಡ ನೀವು ನೋಡ್ತಾ ಇರುವಂತದ್ದು ಬೇಸಿಕಲಿ ಎರಡ್ ಸಾವಿರದ ಇಪ್ಪತ್ತ ಲಾಸ್ಟ್ ಏನ ಆರು ತಿಂಗಳಿದೆ, ಅದರಲ್ಲಿ ಯಾವ ರೀತಿಯಾಗಿ A I C P I data ಅಂದ್ರೆ ದೇಶದಲ್ಲಿ ಹಣದುಬ್ಬರ ಯಾವ ರೀತಿಯಾಗಿ ಹೆಚ್ಚಳ ಆಗ್ತಾ ಇದೆ, ಅದಕ್ಕೆ ಸಂಬಂಧಿಸಿದಂತೆ ನೌಕರರ ಡಿ ಎ ಎಷ್ಟಿರಬೇಕು ಅನ್ನೋ ಒಂದು ಮಾತನ್ನ ಇಲ್ಲಿ ತಿಳಿಸ್ತಾರೆ. ಜುಲೈನಲ್ಲಿ ಒಂದೂರ ಮೂವತ್ತೊಂಬತ್ತು ಪಾಯಿಂಟ್ ಏಳು ಇದೆ, ನಲವತ್ತೇಳು ಪರ್ಸೆಂಟ್ ಡಿ ಎ ನೀಡಬೇಕು. ಆಗಸ್ಟ್, ಸೆಪ್ಟೆಂಬರ್ ನೀವು ನೋಡ್ತಾ ಹೋದ್ರೆ ಇನ್ಕ್ರೀಸ್ ಆಗ್ತಾ ಹೋಗಿದೆ. ಅಂಡ್ ಇಲ್ಲಿ ನವೆಂಬರ್ನಲ್ಲಿ ಒನ್ ಥರ್ಟಿ ನೈನ್ ಪಾಯಿಂಟ್ ಒನ್ಗೆ ಬಂದಿದೆ, ನಲವತ್ತೊಂಬತ್ತು ಪಾಯಿಂಟ್ ಆರು ಎಂಟು. ಸೊ ನಿಯರ್ಲಿ ಐವತ್ತು ಪರ್ಸೆಂಟ್ ಇಲ್ಲಿ ಸರ್ಕಾರಿ ನೌಕರಿಗೆ ಡಿ ಎ ಸಿಗಬೇಕಾಗಿರುವಂಥದ್ದು. ಸೊ ಲಾಸ್ಟ್ ಟೈಮ್ಗೆ ನೀವು ಕಂಪೇರ್ ಮಾಡಿದ್ರೆ ಇಲ್ಲಿ ಫೋರ್ಟಿ ಸಿಕ್ಸ್ ಪರ್ಸೆಂಟ್ ರೌಂಡ್ ಇಲ್ಲಿಂದ ಫಿಫ್ಟಿ ಪರ್ಸೆಂಟ್ ಇಲ್ಲಿ ರೌಂಡ್ ಇದೆ. ಸೊ ಬೇಸಿಕಲಿ ಆರು ಪರ್ಸೆಂಟ್ ಅಂತ ಇಲ್ಲಿ ಐದು ಪರ್ಸೆಂಟ್ ಕ್ಯಾಲ್ಕುಲೇಟ್ ಆಗ್ತಾ ಇದ್ರು ಕೂಡ ಅಟ್ಲೀಸ್ಟ್ ಏನಿಲ್ಲ ಅಂದ್ರೂ ಸರ್ಕಾರಿ ನೌಕರರಿಗೆ ಐದು ಪರ್ಸೆಂಟ್ ಅಥವಾ ನಾಲ್ಕು ಪರ್ಸೆಂಟ್ ಡಿ ಎ ಹೆಚ್ಚಳ ಮಾಡೇ ಮಾಡಲಾಗುತ್ತದೆ ಅನ್ನೋ ಒಂದು ಮಾತನ್ನ ಇಲ್ಲಿ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ಎರಡನೇ ಒಂದು ಬೇಡಿಕೆ ಏಳನೇ ವೇತನ ಆಯೋಗ ಆಗಿದ್ರೂ ಕೂಡ ಮೊಟ್ಟ ಮೊದಲನೇ ಒಂದು ಗುಡ್ ನ್ಯೂಸ್ ಏನ್ ಸಿಗಲಿದೆ ಅಂದ್ರೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಮತ್ತೆ ನಾಲ್ಕರಿಂದ ಐದು ಪರ್ಸೆಂಟ್ ಡಿ ಎ ಹೆಚ್ಚಳ ಮಾಡುವ ಮುಖಾಂತರ ಸರ್ಕಾರಿ ನೌಕರರಿಗೆ ಒಂದು ಗುಡ್ ನ್ಯೂಸ್ ಸದ್ಯದಲ್ಲೇ ಈ ಒಂದು ತಿಂಗಳ ಎಂಡ್ ವರೆಗೂ ಸರ್ಕಾರಿ ನೌಕರಿಗೆ ಸಿಗಲಿದೆ ಅಂತಾನೆ ಹೇಳ್ಬೋದು. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ. ಮತ್ತೆ ಸರ್ಕಾರ ಪದೇ ಪದೇ ಈ ಒಂದು ಏಳನೇ ವೇತನ ಆಯೋಗವನ್ನ ಡಿಲೇ ಮಾಡ್ತಾ ಇರುವಂತದ್ದು ಎಷ್ಟರ ಮಟ್ಟಿಗೆ ಸರಿ? ಏನಕ್ಕಂದ್ರೆ ಆಲ್ರೆಡಿ ನಾನು ಹೇಳಿದಾಗೆ ಎಲ್ಲಾ ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಮಾಡಿರುವಂತದ್ದು ನಮ್ಮಲ್ಲಿ ಮಾತ್ರ ಯಾಕೆ ಡಿಲೇ ಮಾಡಲಾಗ್ತಾ ಇದೆ? ಸಿ ಎಸ್ ಷಡಕ್ಷರಿ ಅವರು ಯಾವ ರೀತಿಯಾದಂತಹ ಸ್ಟೆಪ್ಸ್ ಅನ್ನ ತೆಗೆದುಕೊಳ್ಳಬೇಕು? ಮುಷ್ಕರ ಒಂದೇ ಇದಕ್ಕೆ ದಾರಿನ ಎನ್ನುವ ಒಂದು ನಿಮ್ಮ ಅನಿಸಿಕೆಗಳನ್ನ, ಸ್ಪೆಷಲಿ ನೋಡಿ ಎಲ್ಲಾ ಸರ್ಕಾರಿ ನೌಕರರು ಒಗ್ಗೂಡಿದಾಗ ಮಾತ್ರ ಈ ಒಂದು ಕೆಲಸ ಕಾರ್ಯಗಳು ಸಾಧ್ಯ ಆಗುತ್ತೆ. ಏನಕ್ಕಂದ್ರೆ ಆ ಒಂದು ಹದಿನೇಳು ಪರ್ಸೆಂಟ್ ಮಧ್ಯಂತರ ಪರಿಹಾರವನ್ನ ಕೂಡ ನಾವು ಪಡಿಬೇಕು ಅಂದ್ರೆ ಅದು ಬರೀ ಸಿ ಎಸ್ ಷಡಾಕ್ಷರಿ ಅವರು ಅಥವಾ ಶಾಂತಾರಾಮ್ ಮಾಡಿರುವಂತ ಒಂದು ಸ್ಟ್ರೈಕ್ ಅಲ್ಲ. ಕರ್ನಾಟಕದ ಪ್ರತಿಯೊಂದು ಸರ್ಕಾರಿ ನೌಕರರು ಗ್ರೂಪ್ ಸಿ, ಗ್ರೂಪ್ ಡಿ ಇಂದ ಹಿಡಿದು ಗ್ರೂಪ್ ಎ ವರೆಗೂ ಕೂಡ ಎಲ್ಲರೂ ಕೂಡ ಆ ಒಂದು ಸ್ಟ್ರೈಕ್ ಅಲ್ಲಿ ಭಾಗಿಯಾಗಿದ್ರು, ಎಲ್ಲರೂ ಕೂಡ ತಮ್ಮ ಒಂದು ಸಪೋರ್ಟ್ ಅನ್ನ ತೋರಿಸಿದ್ರು. ಹಾಗಾಗಿ ಇವಾಗ್ಲೂ ಕೂಡ ರಾಜ್ಯ ಸರ್ಕಾರಿ ನೌಕರರು ಏಳನೇ ವೇತನ ಆಯೋಗದ ಅಡಿಯಲ್ಲಿ ಬರುವ ಒಂದು ಬಜೆಟ್ ನಲ್ಲಿ ಹಣವನ್ನ ಕಾಯ್ದಿರಿಸಬೇಕು ಅಂದ್ರೆ ಇವಾಗ್ಲೇ ಸರ್ಕಾರದ ಮೇಲೆ ಒತ್ತಡವನ್ನ ನಾವು ಹೇರಬೇಕಾಗುತ್ತೆ. ನಮಗೆ ಬೇಕಾಗಿರುವಂತಹ ಒಂದು ಯೋಜನೆಗಳು, ನಮಗೆ ಆ ಒಂದು ಸಾಂವಿಧಾನಿಕವಾಗಿ ಸಿಗ್ಬೇಕಾಗಿರುವಂತಹ ಸೌಲಭ್ಯಗಳು ಸಿಗ್ಬೇಕ, ಆ ರೀತಿ ಮಾಡಬೇಕು ಅಂದ್ರೆ ಸಿ ಎಸ್ ಷಡಾಕ್ಷರಿ ಅವರಿಗೆ ನಾವು ಸಪೋರ್ಟ್ ಮಾಡಬೇಕಾಗುತ್ತೆ. ಆಸ್ ಅ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಅವರ ಮೇಲೆ ನಾವು ಇಟ್ಟಿರುವಂತ ಒಂದು ಭರವಸೆಯನ್ನ ಅವರು ಕೂಡ ಖುಷಿ ಹೋಗದಂತೆ ಅದನ್ನ ಏನೋ ಲೈಕ್ ಇಟ್ಕೊಳ್ಳುವಂತ ಕೆಲಸವನ್ನ ಮಾಡಬೇಕಾಗುತ್ತದೆ ಅನ್ನೋ ಒಂದು ಮಾತುಗಳನ್ನ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ನಿಲ್ಲಿಸೋಣ. ದಯವಿಟ್ಟು ಈ ಒಂದು ಮಾಹಿತಿಯನ್ನ ಎಲ್ಲರ ಜೊತೆ ಶೇರ್ ಮಾಡಿ. ವಿಡಿಯೋಗಳನ್ನ ನಚ್ಚಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡೋದನ್ನ ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ.